ಓಂ shri ವಿರಾಟ್ ವಿಶ್ವಕರ್ಮಣೇಭ್ಯೋ ನಮಃ. ನಾನು ವೈಷ್ಣವಿ ಮೌನೇಶಾಚಾರ್. ಶ್ರೀ Kalikadevi Vishwakarma mahila mandali ಯ ಎಲ್ಲ ಸದಸ್ಯರಿಗೂ ನನ್ನ ನಮಸ್ಕಾರಗಳು ಹಾಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈ ದಿನ ತಮ್ಮೆಲ್ಲರಿಗೂ ಕುಮಾರಿ ಭುವನೇಶ್ವರಿ ಬ್ಯಾಹಟ್ಟಿಯವರ ಕಿರುಪರಿಚಯವನ್ನು ಮಾಡಿಸುವ ಹೊಣೆ ನನ್ನದಾಗಿದೆ. ಸಮಾಜದಲ್ಲಿ ಕೆಲವೊಂದು ವೃತ್ತಿಗಳು ಪುರುಷರಿಗೆ ಮಾತ್ರ ಸೀಮಿತವಾಗಿದೆ ಎಂದು ನಿರ್ಧರಿಸಿ ಅನಾದಿ ಕಾಲದಿಂದಲೂ ಹಾಗೇ ನಡೆದುಕೊಂಡು ಬಂದಿದೆ. ಆದರೆ ಅದ್ಯಾವುದಕ್ಕೂ ಕಿವಿಗೊಡದೆ ಆಸಕ್ತಿ ಮತ್ತು ಕುಟುಂಬದ ಸಹಕಾರದಿಂದ ಕೆಲವೇ ಕೆಲವು ಮಹಿಳೆಯರು ವೇದ ಪಾಂಡಿತ್ಯದಲ್ಲಿ ಸಾಧನೆಗೈದಿದ್ದಾರೆ. ಆ ಕೆಲವೊಂದರಲ್ಲಿ ಅತೀ ಕಿರಿಯ ವೇದ ಪಾಂಡಿತ್ಯ ಪಡೆದ ಒಬ್ಬ ಸಾಧಕಿಯ ಪರಿಚಯ ಮಾಡಿಕೊಡುವುದು ನನ್ನ ಹೆಮ್ಮೆ. ಹುಬ್ಬಳ್ಳಿಯಲ್ಲಿ ರವೀಂದ್ರಾಚಾರ್ಯ ಹಾಗೂ ಶ್ರೀಮತಿ ರೋಹಿಣಿ ದಂಪತಿಗಳ ಮಗಳಾಗಿ 28/4/2001ರಂದು ಜನಿಸಿದರು. ತಮ್ಮ ವಿದ್ಯಾಭ್ಯಾಸವನ್ನು ಹುಬ್ಬಳ್ಳಿ ಹಾಗೂ ಧಾರವಾಡದಲ್ಲಿ ಮುಗಿಸಿದ್ದಾರೆ. BA ಪದವಿಯಲ್ಲಿ ಉತ್ತಮ ಫಲಿತಾಂಶದೊಂದಿಗೆ ಆಪ್ಷನಲ್ ಇಂಗ್ಲಿಷ್ ವಿಷಯಕ್ಕೆ 2 ಹಾಗೂ ಇತಿಹಾಸ ವಿಷಯಕ್ಕೆ 1 ಬಂಗಾರದ ಪದಕವನ್ನು ರಾಜ್ಯಪಾಲರಿಂದ ಪಡೆದ ಬಂಗಾರದ ಹುಡುಗಿ. ಪ್ರಸ್ತುತ 2025ನೇ ಸಾಲಿನಲ್ಲಿ ಸಂಸ್ಕೃತದಲ್ಲಿ MA ಪದವಿಯನ್ನು ಮುಗಿಸಿ ಇನ್ನಷ್ಟು ಸುವರ್ಣ ಪದಕಗಳ ನಿರೀಕ್ಷೆಯಲ್ಲಿದ್ದಾರೆ. ಮನೆಯೇ ಮೊದಲ ಪಾಠಶಾಲೆ ಎಂಬಂತೆ ಬಾಲ್ಯದಿಂದಲೇ ಅವರ ತಂದೆಯ ವೈದಿಕತೆಯನ್ನು ಕಲಿಯುತ್ತಾ 8ನೇ ವಯಸ್ಸಿನಲ್ಲಿ ಉಪನಯನ ಸಂಸ್ಕಾರವನ್ನು ಪಡೆದುಕೊಳ್ಳುತ್ತಾ ಪ್ರಸ್ತುತ ಋಗ್ವೇದ ಹಾಗೂ ಯಜುರ್ವೇದ ಸಂಹಿತಾಭ್ಯಾಸ ಮುಂದುವರೆಸಿ ಧರ್ಮಶಾಸ್ತ್ರ, ಯೋಗ, ಜ್ಯೋತಿಷ್ಶಾಸ್ತ್ರ, ವಾಸ್ತುಶಾಸ್ತ್ರ, ರತ್ನಶಾಸ್ತ್ರದಂಥ ವಿಶೇಷ ವಿದ್ಯೆಗಳ ಪಾಂಡಿತ್ಯವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಹೆಣ್ಣು ಎಲ್ಲ ಕ್ಷೇತ್ರದಲ್ಲೂ ತನ್ನನ್ನು ತಾನು ನಿರೂಪಿಸಿಕೊಳ್ಳಬಲ್ಲ ಒಂದು ಶಕ್ತಿ ಎಂದು ತೋರಿಸಿಕೊಟ್ಟ ಕುಮಾರಿ ಭುವನೇಶ್ವರಿ ಬ್ಯಾಹಟ್ಟಿ ಅವರಿಗೆ ನಮ್ಮ ಸಂಘದ ಪರವಾಗಿ ಅಭಿನಂದನೆಗಳು.
ಇವರ ಸಾಧನೆಯಲ್ಲಿ ಕೆಲವೇ ಕೆಲವು ನಿಮ್ಮ ಮುಂದೆ ಇಡುವುದಾದರೆ 144 ಚಂಡೀ ಹೋಮ ನಡೆಸಿಕೊಟ್ಟಿದ್ದಾರೆ. ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ, ಪವಮಾನ ಸೂಕ್ತ ಹೋಮ, ಅಘೋರ ಹೋಮ, ವಿವಾಹ, ಉಪನಯನ ಇತ್ಯಾದಿ ಷೋಡಶ ಸಂಸ್ಕಾರಗಳನ್ನು ನಡೆಸಿಕೊಟ್ಟ ಹೆಮ್ಮೆ ಕುಮಾರಿ ಭುವನೇಶ್ವರಿಯದು. ಭುವನೇಶ್ವರಿಯವರ ವಿಶೇಷ ಸಾಧನೆ ಎಲ್ಲರಿಗೂ ಒಂದು ಸ್ಫೂರ್ತಿದಾಯಕ. ಇನ್ನಷ್ಟು ಸಾಧನೆ ಯಶಸ್ಸು ಅವರದ್ದಾಗಲಿ ಎಂದು ನಮ್ಮ ಶ್ರೀ Kalikadevi Vishwakarma mahila mandali ಯಿಂದ ಹಾರೈಸುತ್ತೇವೆ. ಧನ್ಯವಾದಗಳು.